ಸ್ನೇಹಿತರೆ ನೋಡಿ, ರುಚಿಕರವಾದ ಕ್ಯಾರಮೈಲ್ ಶಾವಿಗೆ ಪಾಯಸ ರೆಡಿಯಾಗಿದೆ. ಬಟ್ ನಂದು ತುಂಬ ಬ್ರೌನ್ ಕಲರ್ ಬಂದಿಲ್ಲ, ನಂದು ಈ ರೀತಿ ಬಂದಿದೆ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ಸಂಪೂರ್ಣ ನಾನು ಮಾಡ್ಕೊಂಡಿದ್ದ ಕ್ಯಾರಮಲೈಸ್ನ ಕಂಪ್ಲೀಟ್ ಹಾಕ್ಕೊಂಡಿದ್ದೀನಿ. ನನಗೆ ಈ ಬಣ್ಣ ಬಂದಿದೆ. ನೀವು ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅದು ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ನೋಡಿ, 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಆ ತುಪ್ಪ ಈಗ ಸ್ವಲ್ಪ ಬಿಸಿಯಾಗಲಿ. ಸ್ನೇಹಿತರೆ ನೋಡಿ, ತುಪ್ಪ ಕಾದು ಬಂದಿದೆ. ಈಗ ನಾನು ಶಾವಿಗೆ ತೊಗೊಂಡಿದ್ದೀನಿ. ಇದು 180 ಗ್ರಾಮ್ ಇದೆ. ಇದು ರೋಸ್ಟೆಡ್ ಶಾವಿಗೆನೆ, ಆದರೂ ನಾನು ಒಂದ್ಸರಿ ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆವಾಗ ಇನ್ನೂ ತುಂಬ ಚೆನ್ನಾಗಿ ಪಾಯಸ ಬರುತ್ತೆ. ನೋಡಿ ಸ್ನೇಹಿತರೆ, ಈಗ ಹುರ್ಕೊಂಡಿದ್ದೀನಿ ತುಪ್ಪದಲ್ಲೇ. ಯಾವಾಗಲೂ ಇಂಥ ಈ ಪಾಯಸಗಳನ್ನ ಮಾಡ್ಬೇಕಾದ್ರೆ, ಶಾವಿಗೆ ಖೀರು, ಗಸಗಸೆ ಖೀರು ಏನು ಮಾಡಬೇಕಾದ್ರೂ ದಪ್ಪ ತಳದ ಪಾತ್ರೆಯನ್ನು ತಗೊಳ್ಳಿ. ಆವಾಗ ಅದು ಬೇಗ ಹಡಿ ಹತ್ತೋದಿಲ್ಲ ಅಂತ. ಈಗ ನಾನು 1 ಲೀಟ್ರ್ ಗಟ್ಟಿ ಹಾಲನ್ನ ಕಾಯಿಸಿಟ್ಕೊಂಡಿದ್ದೆ, ಆರಿದೆ ತಣ್ಣಗೆ. ಈಗ ಅದನ್ನು ಹಾಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಇದು ಬೇಯಲಿ. ಇದು ಬೆಂದ ನಂತರ ನಾವು ಮಿಕ್ಕಿರೋ ಹಾಲನ್ನು ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಬೆಂದು ಬಂದಿದೆ. ನೀವೇ ನೋಡ್ತಾ ಇದ್ದೀರಲ್ಲ. ನೋಡಿ, ಹೀಗಂದರೆ ಮಧ್ಯೆ ಕಟ್ಟಾಗ್ಬಿಡುತ್ತೆ ನೋಡಿ. ಆದ್ದರಿಂದ ಇಷ್ಟು ಬೆಂದರೆ ಸಾಕು. ನೋಡಿ ಹೇಗೆ ಕಟ್ಟಾಗ್ಬಿಡುತ್ತೆ. ಈಗ ಮಿಕ್ಕಿರ್ತಕ್ಕಂಥ ಹಾಲನ್ನ ಸಂಪೂರ್ಣ ಹಾಕ್ಕೊಂಡ್ಬಿಡ್ತೀನಿ. ನಮ್ಮ ಹಿಂದ್ಗಡೆ ಮನೆಯಲ್ಲಿ ಗಣಪತಿ ಹೋಮ ನಡೀತಾ ಇದೆ, ಅದರದ್ದು ಮಹಾಮಂಗಳಾರತಿ, ಪೂರ್ಣಾವತಿ. ಜಾಸ್ತಿ ಶಬ್ದ ಕೇಳ್ತಾ ಇದ್ರೆ ದಯಮಾಡಿ ಕ್ಷಮಿಸಿ. ನೋಡಿ ಸ್ನೇಹಿತರೆ, ಸಂಪೂರ್ಣ ಹಾಲನ್ನು ಹಾಕಿದ್ದೀನಿ. 1 ಲೀಟ್ರ್ ಹಾಲಿದು, ಗಟ್ಟಿ ಹಾಲು. ನಾನೇನು ನೀರು ಹಾಕಿಲ್ಲ. ಎಲ್ಲ ಈಗ ಕುದಿ ಬಂತು, ನೋಡ್ತಾ ಇದ್ದೀರಲ್ಲ. ಈಗ ಕುದಿಸ್ಕೊಂಬಿಟ್ಟು ಇದನ್ನು ನಾವು ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಇಲ್ಲಿಗೆ ನಾನಿನ್ನೂ ಸಕ್ಕರೆ ಹಾಕಿಲ್ಲ, ಅದು ನೆನಪಿರಲಿ ಸ್ನೇಹಿತರೆ. ಅದು ಚೆನ್ನಾಗಿ ಕುದೀತು, ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಕರಗಲಿ. ಸ್ನೇಹಿತರೆ ನೋಡಿ, ತುಪ್ಪ ಎಲ್ಲ ಕರಗಿ ಬಂದಿದೆ. ಈಗ ನಾನು ಮೊದಲಿಗೆ ಗೋಡಂಬಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲ ಕಂದು ಬಣ್ಣಕ್ಕೆ ಬರ್ತಾ ಇದೆ. ಈಗ ದ್ರಾಕ್ಷಿ ಹಾಕ್ಕೊತೀನಿ.
ನೋಡಿ, ಈಗ ಇದು ಸಂಪೂರ್ಣ ಆಗಿದೆ. ಈಗ ಇದು ತೆಗೆದು ಪಾಯಸಕ್ಕೆ ಹಾಕ್ಕೊಂಬಿಡೋಣ. ಸ್ನೇಹಿತರೆ, ಇದೇ ಬಾಣಲೆ ಇಟ್ಕೊಂಡಿದ್ದೀನಿ. ತುಪ್ಪದಿಂದ ತೆಗೆದು ದ್ರಾಕ್ಷಿ ಗೋಡಂಬಿ ಪಾಯಸಕ್ಕೆ ಹಾಕೊಂಡಾಯಿತು. ಬಟ್ ನಾನಿನ್ನು ಸಕ್ಕರೆ ಹಾಕಿರಲಿಲ್ಲ ಪಾಯಸಕ್ಕೆ. ಈಗ ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ಹೇಗೆ ಹಾಕ್ತೀನಿ ತೋರಿಸ್ತೀನಿ ನೋಡಿ. ನೋಡಿ, ಈ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ನೀರು ಹಾಕದೆ ಕರಗಿಸ್ಕೊಳ್ಳೋಣ, ಅಂದರೆ ಕ್ಯಾರಮೆಲ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಈಗ 10 ನಿಮಿಷ ಆಗ್ತಿದ್ದಂಗೆ ಈಗ ಕರಗ್ತಾ ಇದೆ. 10 ನಿಮಿಷ ಹಿಡೀತು ನನಗೆ ಈ ಕೆಲಸ ಆಗೋದಕ್ಕೆ. ಇನ್ನೂ ಕರಗಿಲ್ಲ, ಅದು ಸರಿಯಾಗಿ ಕರಗಬೇಕು. ನೀವು ಇದಕ್ಕೆಲ್ಲ ದಪ್ಪ ತಳದ ಪಾತ್ರೆಯನ್ನು ತಗೋಬೇಕು, ಆವಾಗ ಅಡಿ ಹತ್ತೋದಿಲ್ಲ. ಈಗ ಸಂಪೂರ್ಣ ಕರಗಿದೆ. ಈಗ ಸ್ವಲ್ಪ ನಾನು ನೀರು ಹಾಕ್ತೀನಿ ನೋಡಿ. ಸ್ನೇಹಿತರೆ ನೋಡಿ, ನಾನು ನೀರು ಹಾಕಿದ ತಕ್ಷಣ ಹೇಗೆ ಕಲ್ ಥರ ಆಗೋಗಿತ್ತು. ಈಗ ಎಲ್ಲ ಕರಗ್ತಾ ಬಂದ್ಬಿಡ್ತು. ಇನ್ನೊಂದು ಸ್ವಲ್ಪ ಇದೆ. ಇದನ್ನು ತೆಗೆದು ಪಾಯಸಕ್ಕೆ ಹಾಕ್ಬಿಟ್ರೆ ರುಚಿಕರವಾದ ಕ್ಯಾರಮೆಲ್ ಪಾಯಸ, ಶಾವಿಗೆ ಪಾಯಸ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ ನೋಡಿ, ಸಂಪೂರ್ಣ ಆಗಿದೆ. ಈಗ ಇದನ್ನು ತೆಗೆದು ಪಾಯಸಕ್ಕೆ ಹಾಕ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಗೆ ಇದೇ ಸಕ್ಕರೆ ಸಾಕು. ನಿಮಗೆ ಇನ್ನೊಂದು ಸ್ವಲ್ಪ ಸಿಹಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಕ್ಕರೆಯನ್ನು ನೀವು ಹಾಕೋಬೋದು. ಸ್ನೇಹಿತರೆ ನೋಡಿ, ರುಚಿಕರವಾದ ಕ್ಯಾರಮೈಲ್ ಶಾವಿಗೆ ಪಾಯಸ ರೆಡಿಯಾಗಿದೆ. ಬಟ್ ನಂದು ತುಂಬ ಬ್ರೌನ್ ಕಲರ್ ಬಂದಿಲ್ಲ, ನಂದು ಈ ರೀತಿ ಬಂದಿದೆ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ಸಂಪೂರ್ಣ ನಾನು ಮಾಡ್ಕೊಂಡಿದ್ದ ಕ್ಯಾರಮಲೈಸ್ನ ಕಂಪ್ಲೀಟ್ ಹಾಕ್ಕೊಂಡಿದ್ದೀನಿ. ನನಗೆ ಈ ಬಣ್ಣ ಬಂದಿದೆ. ನೀವು ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ.